ಇವರೇ ನೋಡ್ರಿ ಇವಾಗ ಪ್ರೆಸೆಂಟ್ ಕಂಟೆಂಟ್.
ದಿನ ಬಾರಿ ಬಾರಿ.
ಸಾವಿತ್ರಿ ರೊಟ್ಟಿ ಸ್ಪೆಷಲಿಸ್ಟ್ ಮಾಡಕ್ ಕುಂತಾಳ. ಹೆಂಗಾಗೈತಿ? ಅಬ್ಬಾಬಾಬಾಬಾ ಸಾವಿ, ಇಲ್ಲಿ ಇರ್ಬಾರ್ದಿತ್ತಲೇ ನೀನು.
ಹಂಗ ಸಾವಿ, ನಿನ್ ಕಾಮಿಡಿ ಮಾಡ.
ಏಯ್, ಹಿಂಗನ ಮಾಡೋದಂತೇಳಿ ನನ್ನ ಸರಿಶ್ ಮಾಡಕ್ ಕುಂತಾಳ. ಫುಲ್ಲಾಗಿ ಫೋನ್ ಪೇನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್. ರೀ, ಅವರು ಮಾಮ ಅವರು ಚಿಕನ್ ಮಾಡಿದಾರ, ಅಂದ್ರೆ ನಮ್ಮ ಹಸ್ಬೆಂಡ್ ಅವರು. ದೇವ್ರೇ, ನನ್ನ ನಿಜವಾಗ್ಲೂ ನೀನು ಪ್ರೀತಿಸ್ತೀಯಾ? ಅಯ್ಯೋ, ಹತ್ತಿತ್ ನೋಡ್ರಿ ಲೈಟ್ ಫ್ರೆಂಡ್ಸ್.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ.
ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇವತ್ತಿನ ಬ್ಲಾಗ್ ಏನು ಕಂಟೆಂಟ್ ಇಲ್ಲ ಫ್ರೆಂಡ್ಸ್. ಇವರೇ ನೋಡ್ರಿ ಇವಾಗ ಪ್ರೆಸೆಂಟ್ ಕಂಟೆಂಟ್.
ದಿನ ಬಾರಿ ಬಾರಿ ಕಂಟೆಂಟ್.
ಹ್ಞೂ, ಇರ್ತೈತಿ ನನ್ನ ಕಂಟೆಂಟ್. ಮೊನ್ನೆ ತಾನೇ ಚಿಕನ್ ಡ್ರೈ ಮಾಡೀನಿ, ಅದೇ ಒಂದು ದೊಡ್ಡ ಕಂಟೆಂಟ್. ನೋಡ್ರಿ, ಸಾವು ಬಂದಿದಾರ, ವಿಜ್ಜು ಬಂದಿದಾಳ, ನಮ್ಮ ಮಾವನ ಮಗಳು. ಜ್ಯೋತಿ ನಾಯ್ಕ ಅವ್ರು ಬಂದಿದಾರ ನೋಡ್ರಿ. ಹಾಯ್ ಮಾಡ್ರಿ ಜ್ಯೋತಿ, ಹಾಯ್ ಮಾಡ್ರಿ. ಜ್ಯೋತಿಗೆ ಸಿಟ್ಟು ಬಂದಿದೆ ಫ್ರೆಂಡ್ಸ್. ಆಕಿಗೆ ಏನೋ ಒಂದು ಬೈದ್ ಬಿಟ್ಟಿದ್ದೀನಿ, ಕಂಟೆಂಟ್ ಇಲ್ಲ ನಿಮ್ದು, ಯಾರು ನೋಡಲ್ಲ ವಿಡಿಯೋಸ್ನ, ಸಾವು ವಿಡಿಯೋಸ್, ಸಾವು ಜೊತೆ ವಿಡಿಯೋ ಮಾಡಿದ್ರೆ ನೋಡ್ತಾರೆ ಅಂತ ಬೈದೀನಿ. ಅದಕ್ಕೆ ಸೆಟ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇದು ನೋಡ್ರಿ ಫ್ರೆಂಡ್ಸ್ ಕಂಟೆಂಟ್. ಸಾವಿತ್ರಿಗೆ ನೋಡ್ರಿ, ಬೆಂಡೆಕಾಯಿ ಹೆಚ್ಚೋ ಕೆಲಸ ಕೊಟ್ಟಿದ್ದೀನಿ. ಬೆಳಗ್ಗೆ 8 ಗಂಟೆ ಆಗೈತಿ ಇವಾಗ. ಈಕಿಗೆ ಬೆಳ್ಳುಳ್ಳಿ 8:30 ಆಗೈತಿ.
8 ಗಂಟೆ ಆಗೈತಲ್ಲ ಅಕ್ಕ? ಹೌದಾ? ಭಾಳ ಆಗೈತೆ ಅನ್ಕೊಂಡ್ಬಿಟ್ಟಿದ್ದೆ.
ಈಕಿಗೆ ಬೆಳ್ಳುಳ್ಳಿ ಸುಲಿಯೋ ಕೆಲಸ ಕೊಟ್ಟಿದ್ದೀನಿ. ರೈಸ್ ಮಾಡಕ್ಕೆ ಇಟ್ಟಿದ್ದೀನಿ, ಸಾಂಬಾರು ಮಾಡ್ಬೇಕು. ಓಕೆ, ಹಂಗೆ ನೋಡ್ತಾ ಇರ್ರಿ ವ್ಲಾಗ್ನ. ಇವತ್ತು ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ.
ಮಾಡ್ತೀನಿ.
ಸಾವಿತ್ರಿ ನೋಡ್ರಿ, ರೊಟ್ಟಿ ಆ್ಯಸ್ ಯೂಶುವಲ್. ನಮ್ಮ ಜೊತೆ ಸಾವಿತ್ರಿ ರೊಟ್ಟಿ ಸ್ಪೆಷಲಿಸ್ಟ್ ಮಾಡಕ್ಕುಂತಾಳ. ನೀನು ತೋರಿಸಿಲ್ಲ. ನಮ್ಮ ಅನನ್ಯ ರೊಟ್ಟಿ ಬೆಂಡೆಕಾಯಿ ಏನೋ ಇಟ್ಕೊಂಬಿಟ್ಟಾಳ. ಫ್ರೆಂಡ್ಸ್ ನೋಡ್ರಿ, ಊಟ ಮಾಡ್ತಾ ಇದ್ದೀವಿ. ಜ್ಯೋತಿಗೆ ಏನ ಬೆಂಡೆಕಾಯಿ ಇಷ್ಟ ಇಲ್ಲ ಅಂತ ಇದ್ಯಾವುದು ಡೊಣ್ ಮೆಣಸಿನ್ಕಾಯಿ ಪಲ್ಯ ಮಾಡಿದ್ದೀವಿ. ಸಾವಿತ್ರಿ ರೊಟ್ಟಿ ಮಾಡಿದಾಳ, ಹೆಲ್ಪ್ ಮಾಡಿದಾಳ ಸಾವು ಅವಾಗಿಂದ. ಹೆಂಗಾಗೈತಿ? Not bad. ಹೆಂಗಾಗೈತಿ? ಇದು ಯಾವಾಗಲೂ ವೇಸ್ಟ್ ಫ್ರೆಂಡ್ಸ್, ಇದು ಕಮೆಂಟ್ ಚಲೋ ಕೊಡೋದು. ಏ ಸಾವು ಸಾವು ಚಲೋ ಕಮೆಂಟ್ ಕೊಟ್ಟಾಳ.
ಚಂದ ಆಗ್ಯದ.
ಚಂದಾಗ್ಯದ. ಓಕೆ, ಊಟ ಮಾಡೋಣ ಬನ್ನಿ. ನೋಡ್ರಿ, ಫೋನಾಗ ಒಂದು ಗೇಮ್ ಆಡಕ್ ಕುಂತೀವಿ ಇಲ್ಲೇ ಊಟ ಮಾಡಕ್ಕಂತ. ಇದ್ಯಾವ್ದು?
ನೋಡಮ್ಮ ಹುಡುಗಿ ಕೇಳಮ್ಮ ಸರಿ.
ಅಬ್ಬಾಬಾಬಾಬಾ ಸಾವಿ, ಇಲ್ಲಿ ಇರ್ಬಾರ್ದಿತ್ತಲೇ ನೀನು. ಪಕ್ಕ ಶೋರ್ ಅದೇ
ನೋಡಿದ್ದಗದಾಳ.
ನೋಡೇ ಅನ್ಸುತ್ತೆ ಈಕಿ.
ಹೋದ ಆಡ್ನೆ ನೋಡಿರ್ತಾಳ.
ಹಾ,
ನಂಗೆ ಗೆಸ್ ಮಾಡಕ್ ಬರುತ್ತೆ ಅಷ್ಟರ.
ಯಾವ್ದು?
ನೋಡಿ ನೋಡಿ ನನ್ನೇ ನೋಡಿ.
ಲೇ ಸಾವಿ, ನೀನ್ ಇಲ್ಲಿರ್ಬಾರ್ದಿತ್ತಲೇ.
ಏ ನೋಡ್ಕೊಂಡ್.
ನೋಡಳಿಕಿ.
ನಿನ್ ಮನೆಗೂ ನೋಡಿಲ್ಲ.
ಆಯ್ತು ಬಿಡ, ನೋಡ್ಬಿಡಮ್ ತಡಿ, ಕರೆಕ್ಟ್ ಹೌದಾ ಅಲ್ಲ ಅಂತ. ಬಾಬಾ.
2, 1 ಸ್ಟಾರ್ಟ್. ಹಂಗ ಸಾವಿ, ನಿಂಗ್ ಕಾಮಿಡಿ ಮಾಡಕ್ಕಿದ್ರ ಸ್ಟೋರೇಜ್ ಇಲ್ಲ.
ಹೆಂಗ್ ಮಾಡ್ಲಿ ಮತ್ತೆ? ಕಾಮಿಡಿ ಇಲ್ಲ.
ಹಾ ಅಂತ ಹಿಂಗ್ ಸಿಟ್ಟಿಗೆದ್ದೇಳು.
ಆಮೇಲೆ ನಗ್ಲ ನಕ್ಕ ಕನ್ಕಂಡ್ ಮತ್ತೆ ಕಾಮಿಡಿ ಆಗೈತೆ.
ಈಗ ಜ್ಯೋತಿ ದೊಡ್ಡ ಪಂಟರ್ ಮಾಡ್ದಂಗ್ ಮಾಡಲ್ಲ.
ಹಾ, ಪಂಟರ್ ಬಾಯಲ್ಲಿ ಮಾಡ್ಕ ಬಾ.
ಹಾ ಅನ್ಲೆ. ಹಾ.
ಹಾ ಅಂತ ನಕ್ಕಂತಲ್ಲ.
ಹಾ.
ಹಾ, ಸರಿ ತಗ. ಅನ್ಬೇಕು.
ಹ್ಮ್. ಹ್ಮ್.
ಹೆಂಗ?
ಹ್ಮ್.
ಹೆಂಗ?
ಏ, ನಗಲ್ಲ. ಹ್ಮ್.
ನಿನ್ ಲುಕ್ ಸೆಲೆಬ್ರಿಟಿ ಲುಕ್.
ಹ್ಮ್.
3. ಹಾ ಅಷ್ಟೇ ಓದ್. 3, 2, 1 ಸ್ಟಾರ್ಟ್. ನಗ್ಬೇಡ ಸಾವು.
ಇಲ್ಲ ನೋಡು, ಈಕಿ ಫುಲ್ ಕೊರಿಯೋಗ್ರಫಿ.
ಅಂದ್ಬಿಡಿಲ್ಲ. 3, 2, 1 ಸ್ಟಾರ್ಟ್.
ನೋಡ್ರಿ, ನಮ್ಮ ಜ್ಯೋತಿ ಸ್ಪೆಷಲ್ ಅಂದರೆ ನಾನು ಮಾಡ್ತಿದ್ದೆ ಇದನ್ನು. ಜ್ಯೋತಿಗೆ ಲೈಕ್ ಇಷ್ಟ, ಅದನ್ನೇ ಮಾಡಕಂತೀನಿ ರೀ. ಫಿಂಗರ್ ಚಿಪ್ಸ್ ಈಸಿಯಾಗಿ ಮಾಡ್ಬೋದು ರೀ. ಹೆಂಗೆ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಬೇಕಾದರೆ ನಂಗೆ ಕಮೆಂಟ್ ಮಾಡಿರಿ. ಸಾವಿತ್ರಿಗೆ ನೋಡ್ರಿ, ನಮ್ಮ ಊರಿಗೆ ಬಂದಾಗ ಒಮ್ಮೆ ನೆಗಡಿ ಆಗತ್ತಲ್ಲ ಸಾವು ನಿಂಗೆ?
ಇದೇನ ಆಗಕ್ಕಂತಿತ್ತು ನಂಗೆ ಬೆಳಗ್ಗೆ ನಮ್ಮ ಊರ್ನಾಗ ಆಗಕ್ಕಂತಿತ್ರಿ. ಮತ್ ಇವ್ರ ಊರ್ ನೀರ್ ಯಾವ್ದ್ ನೀರ್ ಅಕ್ಕ ನಿಮ್ದು?
ನಳದ ನೀರು.
ನಳದ್ ನೀರ್ರಿ. ನಾವ್ ನಳದ್ ನೀರ್ ಕುಡಿಯಲ್ಲ, ಅದಕ್ಕೆ ನೆಗಡಿ ಆಗ್ತೈತಿ ಅದಕ್ಕ.
ಹೌದನಾ? ನಮ್ಮ ಸಾವು ಏನು ಸ್ಟಡಿ ಮಾಡಕಂತೈತಂತ ನಿಮ್ಗೆ ಆಲ್ರೆಡಿ ತೋರಿಸಿದೀನಿ. ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಸ್ವಲ್ಪ ಜನ ಕೇಳಿದ್ರು. ಅದ್ರದ್ದೇ ಒಂದು ಬ್ಲಾಗ್ ಮಾಡ್ತೀನಿ ರೀ, ನಿಮ್ಗೇನಾದ್ರೂ ಯೂಸ್ ಆಗ್ಬೋದು.
ಹೇಳದ್ ನೋಡಿ, ಇವಾಗ ಅದನ್ನ ಕೇಳ್ಬಿಡ್ತೇನ ಅಂತ ಹೇಳಿ ನಾನ್ ಫುಲ್ ಅಲರ್ಟ್
ಇಲ್ಲಣವ,
ಕೇಳ್ತಿ ಅಂತ.
ಅದ್ರದ್ದು ಒಂದು ಸ್ವಲ್ಪ ತಿಳ್ಕ, ಅದ್ರ ಬಗ್ಗೆ ಎಲ್ಲ ಕ್ವಶನ್ಸ್ ಕಮೆಂಟ್ಸ್ ಬಂದ ನೋಡು ಅದ್ರೊಳಗೆ.
ಏನಿಲ್ಲ, ಅದು ನಂಗೆ ಏನ್ ಗೊತ್ತಿರುತ್ತೆ ಅದನ್ನ ಹೇಳ್ತೀನಿ ಅಷ್ಟೇ.
ಓ ಓಕೆ ಓಕೆ, ನಾನು ಗ್ಯಾಸ್ ಮ್ಯಾಗ ಇಟ್ಟು ಬಂದು ಇಲ್ಲಿ ನಿಂತ್ಬಿಟ್ಟು ನೋಡಿ ಫ್ರೆಂಡ್ಸ್. ಅದೇನು ಆಗಲ್ಲ, ಇವಾಗ ಹಾಕಿ ಹೋಗಿದ್ದೆ ಫ್ರೆಂಡ್ಸ್. ನೋಡ್ರಿ, ನಮ್ಮ ಸಾವು ಏನ ಅಂತಾರಲ್ರಿ, ನನಗೆ ಹೇಳ್ಕೊಟ್ಟವ್ರಿಗೆ ಹೇಳ್ಕೊಡ್ತಾರಂದ್ರಿ ಇದೆ. ಅವಾಗೆ ಅನ್ಬೇಕಂದೆ ಫ್ರೆಂಡ್ಸ್, ವಿಡಿಯೋದಾಗ ನಮ್ಮಂತೇಳಿ ಫೋನ್ ತಗೊಂಬಂದಿನಿ.
ಹೊರಗಡೆ ಅದಕ್ಕೆ.
ನೋಡ್ರಿ ಫ್ರೆಂಡ್ಸ್, ಏಯ್ ಹಿಂಗನ ಮಾಡೋದಂತೇಳಿ ನನ್ನ ಸರಿಶ್ ಮಾಡಕ್ ಕುಂತಾಳ. ಹೇಳ್ಕೊಟ್ಟವ್ರಿಗೆ ಹೇಳ್ಕೊಡ್ತಾರಂದ್ರ ಇದು ಯಾವ ಸೀಮೆ ನ್ಯಾಯ ಹೇಳಿ ಫ್ರೆಂಡ್ಸ್ ನೀವೇ.
ಮತ್ತೆ ನೋಡಿ ಫ್ರೆಂಡ್ಸ್, ಕರೆಯಕ್ಕೆ ಇಂತ ಚಮಚ ತಗೊಂಡಳ, ಇದೆಂತ ನೋಡಿ ಫ್ರೆಂಡ್ಸ್. ನನ್ನ ಫೋನ್ ಸ್ಟೋರೇಜ್ ಎಲ್ಲ ಫುಲ್ ಆಗಿ ಫೋನ್ ಪೇನು ಡಿಲೀಟ್ ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಯವ್ವ, ನಾನು ಎಷ್ಟು ಸ್ಟೋರೇಜ್ ಆದ್ರೂ ಫೋನ್ಪೇ ಮಾತ್ರ ಡಿಲೀಟ್ ಮಾಡಲ್ಲ ಅಲ್ಲಿ.
ನಿಮ್ದೆಲ್ಲ ಜಾಸ್ತಿ ಸ್ಟೋರೇಜ್ ಐತಿ, ನಮ್ದು ಭಾಳ ಕಡಿಮೆ ಐತಿ. ನಮ್ದು 128 GB ರೀ, ಇವ್ರೆಲ್ಲ 250.
ನಮ್ದು ಓನ್ಲಿ 256. ಜ್ಯೋತಿ ಈಗ ಎದ್ದು ಬಂದಿದ್ದಾಳೆ ನೋಡ್ರಿ. ಒಂದು ಒನ್ ಅವರ್ ಮಕ್ಕಂಡ ಮ್ಯಾಲ.
ಯವ್ವ, ಎಷ್ಟೊತ್ತಾತ್ ಮಕ್ಕೊಂಡು ನಾಗ ಎಬ್ಸ್ಯಾರ.
ಯವ್ವ ತಾಯ್ದುರ್ಗಿ, ನಾನು ಲೆಕ್ಕ ಇಟ್ಕೊಂಡು ಹೋಗಿನಲ್ಲಿ
ಯವ್ವ, ಲೆಕ್ಕ ಇಟ್ಕೊಂಡು ಹೋಗೋಣ, 1.5 ತಾಸು ಅಂತ ಮಕ್ಕೊಂಡಿ ನೋಡ್ರಿ.
ದೇವ್ರಾಣೆ 1.5 ತಾಸು ಮಕ್ಕಂಡಿಲ್ಲ, ಒಂದ್ ತಾಸ್ಕಿನ ಕಮ್ಮಿ ಮಕ್ಕಂಡಿನಿ.
ಆಯ್ತು ಬಾ ಅಮೂಲ್ಯ, ಹಾಯ್ ಮಾಡಿ ನೋಡು. ಎಲ್ಲಿಗೆ ಹೋಗಿದ್ದು ಇಷ್ಟೊತ್ತನ? Swimming pool.
ನಮ್ ಸುನೀತಾ ಬಾಳ ಪಿತೃ ಅಲ್ಲ ಅವಳು. ಸಣ್ಣಕ್ಕಿದ್ದಾಗಿಂದಲ್ಲ ಶಾಲೆಗೆ ಹೋಗ್ತಿದ್ಲಲ್ಲ ಅವಾಗ, ಅಲ್ಲಿ ಶಾಲೆಗೆ ಹೋಗಿ ಏನ್ ಮಾಡ್ತಿದ್ಲಂತೆ,
ಏನ್ ಮಾಡ
ಅಲ್ಲೇನ ವಾಶ್ರೂಮ್ ಹೋದಲ್ಲ, ಒಂದ್ ಹುಡುಗಿ ಮನೆ ಇತ್ತಂತೆ, ಅಲ್ಲಿ ಒಂದ್ ಹುಡುಗಿಗೆ ಸುಮ್ಮಿದ್ದಕ್ಕೆ ಹೋಗಿ ಹುಡುಗಿ ತುಪ್ಪದ ಗಡಿಗೆ ಅಂತ ಬರ್ತಿಲ್ಲ. ಒಂದಿನ ಅವ್ರ ಅಪ್ಪಾಜಿ ಬಡ್ಯಾಕ್ ಬಂದಿದ್ರು.
ಇಂಥವನ್ನ ಕೇಳಿಸ್ಕೊಂಡು ನಮ್ಮ ಬ್ಲಾಗ್ನಾಗ ಹೇಳ್ತೀರನ
ಅರ್ಥನೇ ಆಗಿಲ್ಲ, ಅರ್ಥ ಆಗಿಲ್ಲ ಹೇಳು ನೀನು.
ಫ್ರೆಂಡ್ಸ್. ಅಲ್ಲಿ ನಮ್ಮ ಸ್ಕೂಲ್ ಹತ್ರ ನಮ್ಮ ಚೈಲ್ಡ್ಹುಡ್ ಟೈಮ್ನಾಗ ಅಲ್ಲಿ ಒಂದು ಹುಡುಗಿಗೆ ಹುಡುಗಿ ತುಪ್ಪರ ಗಡಿಗೆ ಅಂತ ಹೇಳಿ ಓಡ್ ಬರ್ತಿದ್ವಿ.
ಹಂಗ ಮಾಡ್ತಿದ್ಲಂತೆ ದಿನ.
ಅವ್ರ ಅಪ್ಪಾಜಿಗೆ ಹೇಳ್ಬಿಟ್ಟಿದ್ಲ ಅವರು, ಆ ಹುಡುಗಿ. ಅವ್ರ ಅಪ್ಪಾಜಿ ನಮ್ಮ ಸ್ಕೂಲ್ ಕಡೆಗೆ ಬಂದು ನಮ್ಮ ಕ್ಲಾಸ್ ಕಡೆ ಬಂದಿದ್ದ ಫ್ರೆಂಡ್ಸ್ ನಮ್ಮನ್ನ ಬಯಕ.
ಈಕಿ ಬಚ್ಚಿಟ್ಕೊಂಡ್ಬಿಟ್ಟಿದ್ಲಂತೆ.
ದೊಡ್ಡ
ಕೈ ತಗೊಂಡೋಗಿ
ಫ್ರೆಂಡ್ಸ್, ಇವಾಗ ಒಂದ್ ನಿಮಿಷ ಆಗಿದೆ, ಒಂದ್ ನಿಮಿಷದಲ್ಲೇ ಖಾಲಿ ಮಾಡ್ತಾರ ನೋಡ್ರಿ. ಟೀಮ್ ನೋಡ್ರಿ,
ಕ್ಯಾಮ್ರಾ ಹಿಂಗ್ ಹಿಡ್ದು ಹಿಂಗ್ ಹಿಡಿಯತಡಿಕೆ.
ಕ್ಯಾಮ್ರಾ ಹಿಂಗ್ ಹಿಡ್ದು ಹಿಡೋದಕ್ಕೆ ಖಾಲಿ ಆಗಿಬಿಟ್ಟಿರ್ತದ್ದು ಇವತ್ತು ಯಾಕದು ನೋಡ್ರಿ. ಶಿವಪುತ್ರ ಕಾಮಿಡಿ ಹಚ್ಚಿದೀವಿ.
Because ಅಲ್ಲಿ ಮೇನ್ ರೀಸನ್
ನಾನು ಇಲ್ಲಿ ವಿಡಿಯೋ ಮಾಡ್ಕೊಂತ ನಿಂತ್ರೆ ಗ್ಯಾರಂಟಿ ಫ್ರೆಂಡ್ಸ್.
ಯಾಕೆ ಖಾಲಿ ಆಗಿಲ್ಲ ಅನ್ನೋದಕ್ಕೆ ರೀಸನ್ ಇದೆ.
ಮೇನ್ ರೀಸನ್ ಅಲ್ಲಿ ಕುಂತೈತ್ರಿ, ಯಾಕೆ ಈಗ ಸ್ವಲ್ಪ ಸಪ್ರೇಟ್ ಆಗ್ಬಿಟ್ಟಿವಿ, ಎದಕ್ ಬೇಕಪ್ಪ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ದಿನ ಹೂವ ಕಟ್ತಾಳ.
ಫ್ರೆಂಡ್ಸ್, ನಾನು ಡೈಲಿ ಏನ್ ಮಾಡ್ತೀನಂತ ಕ್ಯೂರಿಯಾಸಿಟಿ ಇರುತ್ತಲ್ವಾ ನಿಮ್ಗ, ಈ ಬ್ಲಾಗ್ ಅಲ್ಲಿ ತೋರಿಸ್ತಿದ್ದೀನಿ ನೋಡ್ರಿ.
ಹಾ, ಕ್ಯೂರಿಯಾಸಿಟಿ, ಫುಲ್ ಕ್ಯೂರಿಯಾಸಿಟಿ.
ಅಯ್ಯೋ, ಫುಲ್ ಕ್ಯೂರಿಯಾಸಿಟಿ ಐತಿ ನನ್ನ ಸಬ್ಸ್ಕ್ರೈಬರ್ಸ್ ಇರುತ್ತೆ, ನಿನಗೇನ್ ಗೊತ್ತು ಪಲಾವ್.
ಏ ಪಲ,
ನೋಡ್ರಿ, ನಾನು ಹೂ ಕಟ್ಟೋದ್ ಕಲ್ತಿದೀನಿ.
ಫುಲ್ ಕ್ಯೂರಿಯಾಸಿಟಿ ಅವರ ತಲಿ ಕೆಟ್ಟೋಗ್ಬಿಟ್ಟೈತಿ.
ಅಂದ್ರ ನಮ್ದ ತೋಟದ ಫ್ರೆಂಡ್ಸ್, ಇದೇನ್ ಬೇರೆ ಏನು ಹೂ ಕಟ್ಟಲ್ಲ ಇರುತ್ತ, ಯಾಕಿರಲ್ಲ ಅಲ್ಲವ.
ಅಕ್ಕ ಏನ್ ಮಾಡ್ತಾಳ ಏನು?
ಡೈಲಿ ರೊಟೀನ್ ಮಾಡ್ರಿ,
ನಾನ್ ಮಾತಾಡಕತ್ತೀನಿ, ರೊಟ್ಟಿ ಮಾಡ್ರಿ ಅಕ್ಕ.
ಡೈಲಿ ರೊಟ್ಟಿ ಮಾಡ್ನಿ, ಡೈಲಿ ರೊಟೀನ್ ಮಾಡ್ರಿ ಅಂತ ಕೇಳಕಂತಿದ್ರ.
ಏ ಅಗ್ಲಗ್ಲ ಕಟ್ಬೇಡ.
ಓಕೆ.
ಯಾರಿಗಾದ್ರೂ ಬೇಕಾಗಿದ್ರೆ ನೀವು ಆನ್ಲೈನ್ ನಲ್ಲಿ ಬುಕ್ ಮಾಡಿ.
ಮಲ್ಲಿಗೆ ಕಟ್ಟಕೊಂತ.
ಆನ್ಲೈನ್ ನಲ್ಲಿ ಬುಕ್ ಮಾಡಿ, ನಿಮಗೂ ಪಾರ್ಸೆಲ್ ಕಳ್ಸಿಕೊಡ್ತಾಳೆ.
ನೋಡ್ರಿ, ಪಂಟ್ ಬಡ್ಯಾಕಂತಾರ ಸುಳ್ಳ. ಒಂದು ಏನು ಹೂವ ಕಟ್ಟಕ್ ಬರಲ್ಲ, ಹೂವ ಇಡಕ್ ಬರಲ್ಲ ಇವಕ್ಕ. ಉದ್ರಿ ಪಂಟ್ ಮಾತಾಡ್ತಾರ ನೋಡ್ರಿ ಇಂತಾವು. ಅದಕ್ಕ ನಾವು ಸೇರಲ್ರಿ ಭಾಳ ಅವ್ರನ್ನ. ಫ್ರೆಂಡ್ಸ್ ನೋಡ್ರಿ, ನಾವು ಆ್ಯಕ್ಚುಲಿ ಚಿಕನ್ ಮಾಡ್ಬೇಕಂತ ಮಾಡಿದ್ವಿ, ಬಟ್ ಚಿಕನ್ ಖಾಲಿ ಆಗಿತ್ತಂತ. ಸೊ ಇದನ್ನ ಮಾಡಕಂತೀವಿ. ಇವರು ಫೋನ್ ನೋಡಕಂತಾರ, ಸೊ ಇಲ್ಲೇ ನಿಂತಾಳ. ಏನು ಮಾಡಕಂತೀವಪ್ಪ ಅಂದರೆ ಎಗ್ ಬಿರಿಯಾನಿ ಮಾಡಕಂತೀವಿ ಫ್ರೆಂಡ್ಸ್. ನೋಡ್ರಿ ಹೇಗೆ ಬರುತ್ತಾ ಅಂತ ನೋಡಮ್ಮ ತಡ್ರಿ. ನಾನು ಭಾಳ ಮಾಡಲ್ಲ, ಅವಾಗೊಮ್ಮೆ ಇವಾಗೊಮ್ಮೆ ಮಾಡ್ತಿರ್ತೀನಿ. ನೋಡ್ತಾ ಇರ್ರಿ, ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಫೈನಲಿ ಎಗ್ ಬಿರಿಯಾನಿ ಹಿಂಗೆ ಬಂದೈತೆ ನೋಡ್ರಿ. ಅವಾಗಲೇ ಪ್ಲೇಟಲ್ಲಿ
ಹಿಂಗ್ ಬಂದಿಲ್ಲ, ಹಿಂಗ್ ಮಾಡ್ಯಾರ.
ಹೆಂಗೆ ಬಂದೈತಿ ತೋರಿಸ್ತೀನಿ ಅಂತ ಹೇಳಿದ್ದೆ ನಾನು.
ಚೆನ್ನಾಗಿದೆ ಗಾಯ್ಸ್. ನೀವು ನನ್ನ ಬೈಬೇಡಿ ಮತ್ತೆ, ಯಾವ ತರ ಮಾತಾಡ್ತಾಳೆ ಜ್ಯೋತಿ ಅಂತ.
ಮೊಸರು ಬಜ್ಜಿ ಮಾಡಿದೀನಿ. ಅದೊಂದು ಬಜ್ಜಿ ಅಂದ್ರೆ ಈಕಿ ಜ್ಯೋತಿ ಬಜ್ಜಿ ಅಂದ್ರೆ ಬಜ್ಜಿ ಮಾಡ್ತೀಯ ಅಂತ ಕೇಳ್ತಿದ್ದಾಳೆ.
ಮೊಸರು ಬಜ್ಜಿ, ಬಜ್ಜಿ. ಉಳ್ಳಾಗಡ್ಡಿ ಹಾಕ್ಯಾರ.
ಜ್ಯೋತಿ ಎಡವಷ್ಟು ಸ್ಟೋರಿಗಳು ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಇದಾವು, ಅದು ಒಂದೇ ಕಂಟೆಂಟ್ ಯೂಸ್ ಮಾಡಿ ಮಾಡ್ತೀವಿ.
ಅಡುಗೆ ಮಾಡೋದ್ರಲ್ಲಿ ಮಾತ್ರ ನಮ್ದು ಜೀರೋ.
ಪಾನ್ಕ ಪಾನ್ಕ ಮಾಡೋದ್ರಲ್ಲಿ ಫೇಮಸ್ಸು.
ಫ್ರೆಂಡ್ಸ್, ಪೂಜೆ ಮಾಡಿದೀನಿ. ದೇಶಕ್ಕೆ ಮೈಕ್.
ಓಕೆ, ಊಟ ಮಾಡಿ ಫ್ರೆಂಡ್ಸ್. 10 ಗಂಟೆ ಆಯಿತು. ನಾವು ಫುಲ್ ಆಕಾಶ ನೋಡ್ಕೊಂತ ಮಕ್ಕೋಬೇಕಂತೇಳಿ ನಮ್ಮ ಟೆರಸ್ ಕಡೆ ಮಕ್ಕೊಂಡಿವಿ ನೋಡ್ರಿ. ಟೆರಸ್ ಅಂದ್ರೆ ಸುಮ್ಮನೆ ಸಣ್ಣದ್ರಿ ಇದು. ಅಲ್ಲಿ ಬಂದು ಮಕ್ಕೊಂಡಿವಿ.
ಟೆರೆಸ್ ಮೇಲೆ ಅಂದ್ರೆ ನೀವು ಉದ್ದಕ್ಕಂತ ಹೇಳಿ.
ದೊಡ್ಡದು ಅನ್ಕೋಬೇಡ್ರಿ. ಏ, ಹಾಕ.
ಈಟ ಈಟ ಐತ್ ನೋಡ್ರಿ.
ಹಾಕಿ ನೋಡ್ರಿ.
ನಿಮ್ಮ ಮನೆ ಹಾಕಿರುತ್ತೆ.
ನಾವು ಅಮೂಲ್ಯ ಅದಾಳ್ರಿ, ನಿಮ್ಮ ಅಮೂಲ್ಯ ಎಲ್ಲದಾಳ್ರಿ. ಇದು ನಮ್ಮ ಬಬ್ಲು, ಇದು ನಮ್ಮ ಬಬುಲು ರೀ, ನಮ್ಮ ಬಬುಲು ಇದು.
ಕೃಷಿ ನೋಡ್ರಿ.
ಜ್ಯೋತಿಗೊಂದು ಬಬಲು ಕೊಟ್ಟೀನ್ರಿ ದೊಡ್ಡದು.
ನನ್
ಜ್ಯೋತಿ, ಬಬಲು ತೋರಿಸ್ಲಿ ಅದನ್ನ. ಫ್ರೆಂಡ್ಸ್, ಊಟಕ್ಕೆ ನೋಡ್ರಿ, ಅವರು ಮಾಮ ಅವರು ಚಿಕನ್ ಮಾಡಿದಾರ, ಅಂದ್ರೆ ನಮ್ಮ ಹಸ್ಬೆಂಡ್ ಅವರು. ಇದು ಚಿಕನ್ ಡ್ರೈ ಮಾಡಿದ ನೋಡ್ರಿ, ಸಾಂಬಾರ್ ಮಾಡಿದಾರ. ಚಲೋ ಆಗೈತೆ ಜ್ಯೋತಿ, ವಿಜ್ಜು, ಅನನ್ಯ? ಸುಳ್ಳು. ಓಕೆ. ಫ್ರೆಂಡ್ಸ್, ಇವ್ರನ್ನ ಊಟ ಮಾಡಕ್ಕೆ ಬಿಡ್ತಾ ಇಲ್ಲ ಫ್ರೆಂಡ್ಸ್. ನಾನು ಕ್ಯಾಮ್ರಾ ಹಿಡಿತಿದ್ದೀನಿ ಅಂತ ಅವ್ರಿಗೆ. ಯಾವ್ದಿದು ಫಿಲಮ್? ಅಯ್ಯನ ಮನೆ, ಅಣ್ಣಯ್ಯನ ಮನೆ ಅಂತ.
ಓಕೆ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ನಾನು ನಿಮ್ಗೆ ವ್ಲಾಗಲ್ಲಿ ತೋರಿಸಿನಲ್ಲ ಚಿಕನ್ ಡ್ರೈ, ಅದೇ ನೋಡ್ರಿ, ಹಿಂಗೆ ಹಂಗೆ ಮಾಡಿದೀವಿ. ಮತ್ತೇನು ಚಲೋ ಆಗೈತೆ ಸುಷ್ಮಿ? ಓಕೆ ಫ್ರೆಂಡ್ಸ್, ಊಟ ಮಾಡ್ತೀವಿ.
ಫ್ರೆಂಡ್ಸ್ ನೋಡ್ರಿ, ಗುಡುಗು ಸಿಡಿಲು ಬರ್ತಾ ಇದೆ, ಆದ್ರೂ ಮಕ್ಕೊಂಡಿದೀವಿ ಇಲ್ಲಿ. ನಿನ್ ಮುಖ ಅಷ್ಟೇ ತೋರ್ಸಕಂತೀನಿ. ಅಯ್ಯವ್ವ. ಫ್ರೆಂಡ್ಸ್ ನೋಡ್ರಿ, ಮಲ್ಕೊಂಡಿವಿ, 11:30 ಆಗೈತಿ. ಫುಲ್ಲು ಏನದು ಮಿಂಚು ಬರಕಂತೈತಿ, ಮತ್ತೆ ಗುಡುಗಿನ ಸೌಂಡ್ ಕೇಳಕಂತೈತಿ. ದೇವ್ರೇ, ನನ್ನ ನಿಜವಾಗ್ಲೂ ನೀನು ಪ್ರೀತಿಸ್ತೀಯಾ? ಅಯ್ಯೋ, ಹತ್ತೈತ್ ನೋಡ್ರಿ ಲೈಟ್ ಫ್ರೆಂಡ್ಸ್. ನೋಡ್ರಿ, ಬಂತು, ಮತ್ತೆ ಬಂತು. ಜ್ಯೋತಿನ್ ಪ್ರೀತಿಸ್ತೀಯಾ ದೇವ್ರೇ? ಅಯ್ಯೋ, ಹತ್ತವಲ್ತ.
ಏ, ಹತ್ತಿತ್ ನೋಡ.
ಇದು ಬರವಲ್ತ.
ದೇವ್ರೇ, ನಾನ್ ದೊಡ್ಡ ವ್ಯಕ್ತಿ ಆಗ್ತೀನ?
ನೀವೇನೋ ಸುಳ್ಳು ಹೇಳಿಸ್ತೀರಿ ಅದ್ರ ದೇವ್ರ ಕಡೆ. ಪಕ್ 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 ಕೇಳ್ಸ್.
ಹಾಯಾಗಿದೆ ಎದೆಯೊಳಗೆ.
ತಂಗಾಳಿಯಲ್ಲಿ ನಾನು.
ಅಕ್ಕ, ಹೆಡ್ಲೈನ್ ದೆವ್ವ ಬಂದಿತ್ತು ಅಂತ.
<laughs> ಎಲ್ಲೈತಿ ದೆವ್ವ? ದೆವ್ವ ಇಲ್ಲೇ ಇದಾವೆ ಫ್ರೆಂಡ್ಸ್, ಮಲ್ಕೊಂಡಿದ್ದಾರೆ.
ಟೈಮ್ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಊರಲ್ಲಿ ವಿಮಾನ ಬಂದಿದೆ. ವಿಮಾನನ ಎಲ್ಲೋತು? ಇವ್ರು ಎಷ್ಟು ಎಕ್ಸೈಟ್ಮೆಂಟ್ ಆಗ್ಯಾರ ನೋಡ್ರಿ, ವಿಮಾನ ಬಂದ. ಇವ್ರು ನೋಡ್ರಿ, ಫುಲ್ ಎಕ್ಸೈಟ್ ಆಗ್ಯಾರ ಇವ್ರು.
ನಾ ಸಣ್ಣ ಹುಡ್ರ ಓಡಿ ಬಂದೀವ್ರಿ ನೋಡ.
ಈಕಿ ಓಡಿ ಬಂದಾಳ ನೋಡಕ.
ಹೃದಯದ ಬಡಿತ ಅಲ್ಲೂ ನಿನ್ನದೇ ಮಿಡಿತ, ಮನಸ್ಸು ಒಪ್ಪಾಗೆ.